ನಮಸ್ಕಾರ. ಎಲ್ಲ ರಾಶಿ ನಕ್ಷತ್ರದವರು ಶ್ರೀಮಂತರಾಗ್ಬೋದು, ನಿಮ್ಮ ಕೈನಲ್ಲೇ ಇದೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ. ರಾಜಕೀಯದಲ್ಲಿದ್ದರೆ ರಾಜಕೀಯದಲ್ಲಿ ತೊಡ್ಕೊಳ್ಳಿ, ಫಿಲ್ಮ್ ಲ್ಯಾಂಡಲ್ಲಿದ್ದರೆ ಫಿಲ್ಮ್ ಲ್ಯಾಂಡಲ್ಲಿ ತೊಡ್ಕೊಳ್ಳಿ, ಉದ್ಯಮಿಗಳಾಗಿದ್ದರೆ ಉದ್ಯಮದಲ್ಲಿ ತೊಡ್ಕೊಳ್ಳಿ. ಇದರಲ್ಲಿ ದೇವ್ರನ್ನ ಕಾಣ್ರಿ. ಸುಮ್ಮನೆ ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗಿ ನಮ್ಗೆ ಅದಾಗಲಿಲ್ಲ ಇದಾಗಲಿಲ್ಲ ಅನ್ನೋ ಬದಲು ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ದೇವರಾಗಿ, ನಿಮಗೆ ನೀವೇ ಮೆಂಟರ್ಸ್ ಆಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳು ಹಾಕ್ಕೊಳ್ಳಿ. ಯಾಕೆಂದರೆ ಇವಾಗ ಈ ಜಾತಕದಲ್ಲಿ ಎಸ್ಪೆಷಲಿ ಈ ಕೆ ಪಿ ಸಿಸ್ಟಮ್ಮು, ನಾಡಿ ಸಿಸ್ಟಮಲ್ಲಿ, ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ವಿಪರೀತ ದುಡ್ಡು ಅಂತ ಹೇಳುತ್ತೆ ಶಾಸ್ತ್ರ. ಬಂದಿರ್ತತೆ ದುಡ್ಡು, ಬಟ್ ಇನ್ನೂ ಬೇಕಲ್ಲ. ಇವತ್ತು ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು. ಅರ್ಧ ಕೆ ಜಿ ಬಂಗಾರ ಬೇಕು, ಎರಡೆರಡು ಮೂರು ಮೂರು ಅಪಾರ್ಟ್ಮೆಂಟುಗಳು, ಮನೆಗಳು ಬೇಕು, ಎರಡೆರಡು ಕಾರ್ ಬೇಕು, ಸ್ಕೂಟ್ರುಗಳು ಬೇಕು, ಐಫೋನ್ ಬೇಕು. ಸೊ ಹಿಂಗಾಗಿ ಮಕ್ಕಳುಗಳಿಗೆಲ್ಲ ಒಳ್ಳೊಳ್ಳೆ ಲಕ್ಷಗಟ್ಟಲೆ ಕೊಟ್ಟು ಸ್ಕೂಲುಗಳಿಗೆ ಕಾಲೇಜ್ಗೆ ಕಳಿಸ್ಬೇಕು. ಐವತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿ ಕೊಟ್ಟುಬಿಟ್ಟು ಗ್ರ್ಯಾಂಡಾಗಿ ಮದುವೆಗಳು ಮಾಡಬೇಕು. ಮತ್ತು ಎಲ್ಲಿಂದ ದುಡ್ಡಾಗುತ್ತೆ? ಎಲ್ಲಿಂದ ದುಡ್ಡಾಗುತ್ತೆ? ಹಾಂ, ಒಂದು ಹಬ್ಬ ಬಂತಂದರೆ ವಿಪರೀತ ಗ್ರ್ಯಾಂಡಾಗಿ ಖರ್ಚು ಮಾಡಬೇಕು. ಒಂದು ಮಕ್ಕಳಿಗೆ ಬರ್ತ್ಡೇ ಬಂತಂದರೆ ಮುಗಿದೋಯ್ತು, ವಿಪರೀತ ದುಡ್ಡು ಖರ್ಚು ಮಾಡಿ ಗ್ರ್ಯಾಂಡಾಗಿ ಮಾಡಬೇಕು. ಮತ್ತು ದುಡ್ದಿದ್ದ ದುಡ್ಡು ಎಲ್ಲಿ ಸಾಲುತ್ತೆ? ಜ್ಯೋತಿಷಿಗಳ ಹತ್ರ ಹೋದರೆ ಯಾವ ಜ್ಯೋತಿಷಿಗಳು ನಿಮ್ಮನ್ನು ಪವಾಡ ಮಾಡಲ್ಲ, ಯಾವ ಜ್ಯೋತಿಷಿಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ, ಯಾವ ಜ್ಯೋತಿಷಿಗಳು ದೇವರಲ್ಲ. ಗ್ರಹಗಳ, ನಕ್ಷತ್ರಗಳ, ರಾಶಿ ನಕ್ಷತ್ರಗಳ ಆಧಾರವಾಗಿ, ದಶಾಭುಕ್ತಿಗಳ ಆಧಾರವಾಗಿ ಗ್ರಹಗಳ ಪ್ಲೇಸ್ಮೆಂಟ್ ನೋಡಿಕೊಂಡು ಹೇಳ್ತಾರೆ, ಇದು ಈ ಈ ಟೈಮಲ್ಲಿ ಒಳ್ಳೆಯದು, ಈ ಟೈಮಲ್ಲಿ ಕೆಟ್ಟದು ಅಂತ. ಅದು ಬಿಟ್ಟರೆ ಯಾರು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಯಾವ ಜ್ಯೋತಿಷಿಗಳು ಯಾರೂ ದೇವರಲ್ಲ, ಪವಾಡ ಪುರುಷರಲ್ಲ. ಅರ್ಥ ಆಯ್ತಾ? ನೀವು ಸೋಂಬೇರಿಯಾಗಿ ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಇನ್ನೊಂದು ಮತ್ತೊಂದು ಮಾಡಬೇಕು. ಇವಾಗ ನಾನು ಎಮ್ ಟೆಕ್ ಮಾಡಿದ್ದೀನಿ, ನಾನು ಬಿ ಎಮ್ ಟೆಕ್ ಮಾಡಿದ್ದೀನಿ, ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು B S C M S C ಮಾಡಿದ್ದೀನಿ, ನಾನು C A B B M M B A ಮಾಡಿದ್ದೀನಿ, ನಾನು ಓದಿದಿರೋದು ಎಮ್ ಬಿ ಬಿ ಎಸ್ಸು, ನಾನು ಎಮ್ ಎಸ್ ಸಿ ಮಾಡಿದ್ದೀನಿ, ಹಾಂ ನಾನು ಸಿ ಎ ಮಾಡಿದ್ದೀನಿ, ನಾನು ಗ್ರಾಜ್ಯುಯೇಟು, ನಾನು ಡಬಲ್ ಗ್ರಾಜ್ಯುಯೇಟು, ನಾನು ಓದಿರೋ ಕ್ವಾಲಿಫಿಕೇಷನ್ ಏನು, ನಾನು ಯಾಕೆ ಆ ಕೆಲಸ ಮಾಡಬೇಕು, ನಾನು ಯಾಕೆ ಈ ಕೆಲಸ ಮಾಡಬೇಕು, ಆ ಕೆಲಸಕ್ಕೆ ನಾನು ಯಾಕೆ ಹೋಗಬೇಕು, ಆ ಕೆಲಸದಲ್ಲಿ ಸಂಬಳ ಸಿಗಲ್ಲ, ಆ ಕೆಲಸದಲ್ಲಿ ಈ ಕೆಲಸದಲ್ಲಿ ಗ್ರೋತ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ, ಈ ವ್ಯಾಪಾರ ಯಾಕೆ ಮಾಡಬೇಕು ನಾನು, ಈ ಆ ಕೆಲಸ ಯಾಕೆ ಮಾಡಬೇಕು, ನಾನು ಓದಿರೋದೇನು, ನನಗೆ ಪ್ರೆಸ್ಟೇಜು, ನನಗೆ ಅವಮಾನ ಅಂತ ಇದ್ದರೆ ಶ್ರೀಮಂತರಾಗಲ್ಲ, ದುಡ್ಡು ಮಾಡಲ್ಲ. ಇನ್ನೂ ಇಪ್ಪತ್ತು ಮೂವತ್ತು ವರ್ಷ ಹೋದರೆ ಮನೆ ಮನೆಗೆ ಒಬ್ಬೊಬ್ರು ಇಂಜಿನಿಯರ್ಸು, ಮನೆ ಮನೆಗೆ ಒಬ್ಬೊಬ್ಬರು ಡಾಕ್ಟರ್ಸು, ಮನೆ ಮನೆಗೆ ಎಲ್ಲರೂ ಡಬಲ್ ಗ್ರಾಜ್ಯುಯೇಟೆ, ಎಲ್ರಿಗೂ ವೈಟ್ ಕಲರ್ ಜಾಬ್ ಬೇಕು. ಕೆಲಸ ಎಲ್ಲಿಂದ ಸಿಗುತ್ತೆ? ಕೆಲಸ ಸಿಕ್ಕರು ಸಂಬಳ ಯಾರು ಕೊಡ್ತಾರೆ? ಸಂಬಳ ಕೊಟ್ಟರೆ ಇಂಕ್ರಿಮೆಂಟ್ಸು ಪ್ರಮೋಷನ್ನು ನಾಲ್ಕಾಣೆ. State government job, central government job ಅಂತೂ ಮರ್ತ್ಕೊಂಬಿಡಿ, ಸಿಗದೇ ಇಲ್ಲ. ಯಾವ ಕೆಲಸ ಸಿಕ್ತೋತೋ ಆ ಕೆಲಸ ಮಾಡ್ಕೊಂಡು ಹೋದರೆ ಜೀವನದಲ್ಲಿ ಬಚಾವಾಗ್ತೀವಿ, ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ. ಆಯಿತು, ಕೆಲಸ ಹೋಯ್ತಾ ಬಿಟ್ಬಿಡಿ, ಇನ್ನೊಂದು ಕೆಲಸ ಹುಡುಕಿ. ಆ ಕೆಲಸನೂ ಹೋಗುತ್ತೋ ಇನ್ನೊಂದು ಕೆಲಸ ಮಾಡಿ. ಅದೇ ಕೆಲಸ ಮಾಡಬೇಕು ಇದೇ ಕೆಲಸ ಮಾಡಬೇಕಂತೇನಿಲ್ಲ. Education for the sake of knowledge purpose, education is only information purpose. ಅರ್ಥ ಆಯ್ತಾ? ಬಿಸ್ನೆಸ್ಸು ಲಾಸ್ ಆಯಿತು, ವ್ಯಾಪಾರ ಡಲ್ ಆಯಿತು, ವ್ಯಾಪಾರ ಫುಲ್ಲು ಲಾಸ್ ಆಯಿತು, ಬಿಟ್ಬಿಡಿ, ಇನ್ನೊಂದು ವ್ಯಾಪಾರ ಮಾಡಿ. ಅದು ಲಾಸ್ ಆಯಿತಾ, ಇನ್ನೊಂದು ವ್ಯಾಪಾರ ಮಾಡಿ. ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳಿ, ನಾಲೆಡ್ಜ್ ಇರಬೇಕು, ಸ್ಕಿಲ್ಸ್ ಇರಬೇಕು, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ I Q ಇಂದ ಡೆವಲಪ್ ಆಗಬೇಕು. ಅರ್ಥ ಆಯ್ತಾ? ಎದ್ರಕಂಡು ಕೂತ್ಕೊಂಬಾರ್ದು. ನನಗೆ ಆ ಕೆಲಸ ಆಗಲ್ಲ, ನನಗೆ ಈ ಕೆಲಸ ಮಾಡೋಕ್ಕಾಗಲ್ಲ, ಆ ವ್ಯಾಪಾರ ಮಾಡೋಕ್ಕಾಗಲ್ಲ, ಈ ವ್ಯಾಪಾರ ಮಾಡೋಕ್ಕಾಗಲ್ಲ, ಆ ಕೃಷಿ ಮಾಡೋಕ್ಕಾಗಲ್ಲ, ಈ ವ್ಯವಸಾಯ ಮಾಡೋಕ್ಕಾಗಲ್ಲ ಅಂದರೆ ದುಡ್ಡು ಎಲ್ಲಿಂದ ಬರುತ್ತೆ? ಆಕಾಶದಿಂದ ದುಡ್ಡು ಉದುರುತ್ತಾ? ಜ್ಯೋತಿಷಿಗಳ ಹತ್ರ ಹೋದರೆ ಅವರೇನು ಪವಾಡ ಮಾಡಿ ನಿಮಗೆ ದುಡ್ಡು ಕೊಡ್ತಾರಾ? ಏನೂ ಇಲ್ಲ. ಈ ದಶಾಭುಕ್ತಿ ನಡೀತಿದೆ, ಈ ದಶಾ ನಡೀತಿದೆ. ಎಸ್ಪೆಷಲಿ ಈ ದುಸ್ಥಾನಗಳಲ್ಲಿ, ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಪ್ಲಾನೆಟ್ಟುಗಳೇನ ಕೂತ್ಕೊಂಡ್ರೆ ಸ್ವಲ್ಪ ನರಕ ಯಾತನೆ ಕೊಡುತ್ತೆ, ಕಷ್ಟಗಳು ಕೊಡುತ್ತೆ, ಒಪ್ಕೊತೀನಿ. ಈಗ ಅದೇ ಎರಡನೇ ಮನೆ, ಹನ್ನೊಂದನೇ ಮನೆಗಳಲ್ಲಿ ಏನಾನ ಗ್ರಹಗಳು ಕೂತ್ಕೊಂಡು ದಶಾಭುಕ್ತಿಗಳಲ್ಲಿ ನಡೆದ್ರೆ ವಿಪರೀತ ದುಡ್ಡು ಅಂತ ಹೇಳ್ತೀವಿ. ಬಟ್ ಅಲ್ಲಿ ಬಂದಿರುತ್ತೆ ದುಡ್ಡು, ನಿಮಗೆ ಸಾಕಾಗಲ್ಲಲ್ಲ. ಕಂಡಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು. ಕಿಟಿ ಪಾರ್ಟಿಗಳಿಗೆ ಹೋಗ್ತೀರಾ, ಟೂರುಗಳು, ರೆಸಾರ್ಟು, ಮನೇಲಿ ಬರ್ತಡೇ ಹಬ್ಬಗಳು, ಲಕ್ಷಗಟ್ಟಲೆ ಸ್ಕೂಲು ಕಾಲೇಜುಗಳು ಓದಿಸ್ಬೇಕು, ಹಾಂ ಮನೆಗಳು ತಗೊಬೇಕು, ಅಪಾರ್ಟ್ಮೆಂಟ್ ತಗೊಬೇಕು, ಗ್ರ್ಯಾಂಡ್ಗಟ್ಟಲೆ ಗ್ರ್ಯಾಂಡಾಗಿ ಮದುವೆಗಳು ಮಾಡಬೇಕು, ಇನ್ನೂ ಜಾಬ್ಗಳಿಗೆ, ಗೌರ್ಮೆಂಟ್ ಜಾಬ್ಗಳಿಗೆ ಕೆಲಸ ಸಿಗ್ತತೆ ಅಂತ ಲಕ್ಷಗಟ್ಟಲೆ ಲಂಚ ಕೊಟ್ಟು ಬೇರೆ ಅದನ್ನು ಬ್ರೋಕರ್ಸ್ಗಳು ಬೇರೆ ಹಿಡ್ಕೊಂಡು ಹೋಗ್ತಿರ್ತೀರ. ಮತ್ತು ಎಲ್ಲಿಂದ ಆಗ್ತಾವೆ ದುಡ್ಡು?
ನಿಮಗೆ ನೀವೇ ಸ್ಯಾಟಿಸ್ಫೈ ಮಾಡ್ಕೊಬೇಕಷ್ಟೇ ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ. ಇನ್ನು ಮದುವೆ ಆಗಲ್ಲ, ನಮಗೆ ಮದುವೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ ಅಂತ ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗ್ತಿರ್ತಾರೆ. ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ದುಡಿದ್ರೆ ಅವರೇ ಕೊಡ್ತಾರೆ. ಇವತ್ತು ಏನಾಗಿದೆ ಅಂತಂದರೆ ಎಲ್ರಿಗೂ ಸೊಫೆಸ್ಟಿಕೇಟೆಡ್ ಕೇಳ್ತಾರೆ, ಪ್ರತಿಯೊಬ್ಬರು ಸೊಫೆಸ್ಟಿಕೇಟೆಡ್ ಫೆಸಿಲಿಟಿ ಕೇಳ್ತಾರೆ. ಫೆಸಿಲಿಟಿ ಇತ್ತು ನಿಮ್ಮಲ್ಲಿ ಅಂತಂದರೆ ಅವರು ಮದುವೆ ಮಾಡ್ಕೊತಾರೆ. ಹಂಗಾಗಿದೆ ಪರಿಸ್ಥಿತಿ. ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಯಾರನ್ನೂ ದೂಷಣೆ ಮಾಡೋಂಗಿಲ್ಲ, ಯಾರು ಯಾರನ್ನೂ ದೂಷಣೆ ಮಾಡ್ಕೊಳಂಗಿಲ್ಲ. ನಿಮ್ಮ ಕಷ್ಟಕ್ಕೆ ನೀವೇ ಹೊಣೆಗಾರರು, ನಿಮ್ಮ ಬಡತನಕ್ಕೆ ನೀವೇ ಹೊಣೆಗಾರರು, ನಿಮ್ಮ ಸುಖಕ್ಕೆ ನೀವೇ ಹೊಣೆಗಾರರು, ನಿಮ್ಮ ಶ್ರೀಮಂತಿಕೆಗೆ ನೀವೇ ಹೊಣೆ ಹೊಣೆಗಾರರು. ಅರ್ಥ ಆಯ್ತಾ? ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ಮಾಡಿರಿ. ದುಡ್ಡಿದ್ದಾಗ ದಾಮ್ ಧೂಮ್ ಮಾಡೋಕ್ಕೆ ಹೋಗ್ಬಿಡಿ. ಭಗವಂತ ಜೇಬಿನಲ್ಲಿ ದುಡ್ಡು ಖಾಲಿಯಾದರೆ ಏನು ಸಮಸ್ಯೆ ಬರುತ್ತೆ ನಿನಗೆ ಅಂತ ತೋರಿಸ್ತಾನೆ. ಅನಾರೋಗ್ಯ ಸಮಸ್ಯೆ ಕೊಟ್ಟು ಆರೋಗ್ಯದ ಬೆಲೆ ತೋರಿಸ್ತಾನೆ. ಗಂಡ ಹೆಂಡ್ತಿ ನಡುವೆ ಜಗಳ, ವಿಚ್ಛೇದನ, ಡೈವರ್ಸ್ ಮಾಡಿ ಹೆಂಡ್ತಿ ಬೆಲೆ ಗಂಡನ ಬೆಲೆ ತೋರಿಸ್ತಾನೆ. ಪ್ರತಿಯೊಂದು ಭೂಮಿ ಮೇಲೆ ಇಲ್ಲಿ ನಾವು ಮಾಡಿರೋ ಬುತ್ತಿನ ಇಲ್ಲೇ ಬಿಚ್ಚಿ ಊಟ ಮಾಡಿ ಹೋಗಬೇಕು. ಸತ್ತಾಗ ಏನೂ ಹೊತ್ಕೊಂಡು ಹೋಗಲ್ಲ. ಇರೋವರೆಗೂ ಸರಿಯಾಗಿ common sense, sixth sense, life style ಬದಲಾವಣೆ ಮಾಡ್ಕೊಂಡು ಮಾಡಿದರೆ ಜೀವನದಲ್ಲಿ ಸಕ್ಸಸ್ಗಳು ಕಾಣ್ತೀರಾ. ಯಾಕೋ ಸಂತಾನ ವಿಳಂಬ ಆಗ್ತಿದೆ, ಮಕ್ಕಳೇ ಆಗ್ತಿಲ್ಲ ಅಂತ ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋದರೆ ಡಾಕ್ಟರ್ಸುಗಳ ಹತ್ರ ಹೋಗಬೇಕು, ಚೆಕ್ ಮಾಡಿಸ್ಕೊಬೇಕು. ನಂತರ ದೈವ ಬಲ ಬೇಕು, ಮಂತ್ರಗಳು ಬೇಕು, ದೇವಸ್ಥಾನಗಳು ಬೇಕು, ದರ್ಶನ ಬೇಕು, ಪೂಜೆ ಪುನಸ್ಕಾರಗಳು ಬೇಕು. ತಪ್ಪು ಅನ್ನಲ್ಲ, ಮಾಡಲೇಬೇಕು. ದೈವ ಬಲನೂ ಬೇಕು, ನಿಮ್ಮದು ಒಂದು ಶ್ರಮ ಇರಬೇಕು, ಸೆಲ್ಫ್ ಎಫರ್ಟ್ಗಳಿರಬೇಕು. ಆಮೇಲೆ ಭಗವಂತನಿಚ್ಛೆ, ಏನೂ ಮಾಡೋಕ್ಕಾಗಲ್ಲ. ಶ್ರೀಮಂತರಾಗಬೇಕಾ? ನಿಮ್ಮ ಕೈನಲ್ಲೇ ಇದೆ. ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಖಂಡಿತವಾಗ್ಲೂ ಶ್ರೀಮಂತರು ಆಗೇ ಆಗ್ತೀರಾ. ನಮಸ್ಕಾರ.